ಒಂಬೈನೂರ ಎಪ್ಪತ್ತು ಲೋಡು ಟಿಪ್ಪರ್ಸು ಚಲುವರಾಯಸ್ವಾಮಿ ಸಾಹೇಬ್ರೆ, ಒಂಬೈನೂರ ಎಪ್ಪತ್ತು ಲೋಡು ಇಲ್ಲಿ ನೋಡಿ, ಇಲ್ಲೇ ಇದೆ, ಎಫ್ ಐ ಆರ್ ಕಾಪಿ ಇದೆ. ಈ ಕಾಂಟ್ರಾಕ್ಟ್ ಏನು ಮಾಡ್ತಾನೆ, ಒಬ್ಬ ಡ್ರೈವರ್ ಮೇಲೆ ಕೊಡ್ತಾನೆ, ಬೇಕು ಅಂತ ಒಬ್ಬ ನಿರಪರಾಧಿ ಅವನು ಹೊಡೆದಿರೋ ಕೆಲಸಕ್ಕೆ ಹಿಡಿದ್ರಲ್ಲ ಅಂತ. ಇದು ಒಂದು ದಿನಕ್ಕೆ ನೂರರಿಂದ ನೂರೈವತ್ತು ಲೋಡ್ ಹೋಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಏಳು ಎಂಟು ಕ್ರಷರ್ಸ್ ಇದೆ. ಎಂಟು ಕ್ರಷರ್ಸಿಂದ ಪರ್ಮಿಟೇ ಇಲ್ಲ, ರಾಯಲ್ಟಿ ಹೋಗ್ತಾ ಇದೆ. ಒಂದು ಇವರು ಇಪ್ಪತ್ತು ಸಾವಿರ ಟನ್ನು ಅಂತಾರೆ. ಒಂದು ಉದಾಹರಣೆಗೆ ಹೇಳೋದಾದರೆ, ಒಂದು ವರ್ಷದಲ್ಲಿ ನೀವು ಕೊಟ್ಟಿರೋ ಉತ್ತರದಲ್ಲೇ ಯಾರೋ ನಿಮ್ಮ ನಿಖಿಲ್ ಮೆಟಲ್ಸ್ ಅಂತ ಹೇಳಿ ಇಪ್ಪತ್ತು ಸಾವಿರ ಟನ್ನು ಪರವಾನಗಿ ತಾತಾರೆ. ಇದು ಎಮ್ ಆರ್ ರವಿಕುಮಾರ್ ಬರೀ ಏಳು ಸಾವಿರ, ಇನ್ನು ಹದಿಮೂರು ಸಾವಿರ ಟನ್ನು ಪರ್ಮಿಟೇ ಇಲ್ಲ. ಅದೇ ರೀತಿ ಅವರು ಒಂದೇ ಮನೆ ಪೂರ್ತಿ ಮಂಜಣ್ಣ ಹೇಳ್ತಾ ಇರೋದು ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಒಂದೇ ಮನೆ, ರೋಡ್ಗಳೊಂದು ಉಳಿತಾ ಇಲ್ಲ ನಮ್ಮಲ್ಲಿ. ಆಮೇಲೆ ಅಲ್ಲಿಂದ ಬಂದರೆ ಜಗದೀಶ್ ಲೇಟ್ ಅಣ್ಣೇಗೌಡ, ಅವನು ತಮ್ಮ, ಅವನದೇನು ಬರೀ ಐದೇ ಸಾವಿರ ಟನ್ನು, ಐದು ಸಾವಿರ ಟನ್ನು ಅಂತ ಅಂದರೆ ಇಲ್ಲಿ ಅಲ್ಲಿ ಐದು ಸಾವಿರ ಟನ್ನು ಅಂತಾರೆ ಚಲುವರಾಯಸ್ವಾಮಿ ಅವ್ರು ಕೊಟ್ಟರೆ ರಿಪ್ಲೈ ನಾವಲ್ಲ. ಇಲ್ಲಿ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಒಂದು ಟನ್ ಹೊಡಿತಾರೆ ಸ್ವಾಮಿ. ಇದು ಜಿಲ್ಲೆ ಒಳಗೇನೆ ನಿರಂತರವಾಗಿ ಇದಾಗಿದೆ. ಡೀಮ್ಡ್ ಫಾರೆಸ್ಟಲ್ಲಿ ಹೊಡಿತಾವ್ರೆ, ಲೂಟಿ ನಡೀತಾ ಇದೆ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ರಾಯಲ್ಟಿ ಒಂದು ಕಡೆ. ಆಮೇಲೆ ಒಬ್ಬ ಅಧಿಕಾರಿ ಈಗ ಡೆಪ್ಯುಟೇಷನ್ ಬಂದವ್ರು ಯಾರೋ ವೆಂಕಟೇಶ್ ಅಂತ ಹೇಳಿ, ಅವನೇ ನಿಂತ್ಕೊಂಡು ಓಡಿಸ್ತಾವ್ರೆ. ನಮ್ಮದೇನಿಲ್ಲ, ರಾಯಲ್ಟಿ ಬರಲಿ, ಸರ್ಕಾರಕ್ಕೆ ನೀವು ದುಡ್ಡಿಲ್ಲ, ಅನ್ನಭಾಗ್ಯ ಗ್ಯಾರಂಟಿ ಇದೈತಲ್ಲ ಸರ್, ಅದಕ್ಕೆ ದುಡ್ಡು ಬರಲಿ ಅಂತ ನಾವು ಕೆಲವಣ್ಣರಿಗೆ ಮಾಡಿಕೊಡ್ತೀವಿ. ಬೇಡ ಲೂಟಿ ಹೊಡ್ಕೊಳ್ಳಿ ಸ್ವಾಮಿ ಅಂದರೆ ನಮ್ಮದೇನು ಅಭ್ಯಂತರ ಇಲ್ಲ ಸರ್. ಇದು ಈ ಥರ ಇದೆ. ಎಂಟು ಕ್ರಷರ್ಗಳು ಕಾನೂನು ಬಾಹಿರವಾಗಿ. ಆಮೇಲೆ ಪರಿಶಿಷ್ಟ ಸಮಾಜ ಜಮೀನವಲ್ಲ, ಅವನು ಬಿಡ್ತಾ ಇಲ್ಲ, ಅಲ್ಲೂ ಹೊಡೆಯೋದು, ಅಲ್ಪ ಇದೇ ಇಲ್ಲ ಜಾಗದ್ದು, ಆ ಜಾಗದಲ್ಲೆಲ್ಲ ದಬ್ಬಾಳಿಕೆ ಮಾಡೋದು. ಶ್ರೀಮಠದ ಕಾವಲು ಯಾವುದು ಬಿಡ್ತಾ ಇಲ್ಲ. ಈಗ ಮತ್ತಿನ್ನೊಂದು ಪರ್ಮಿಟ್ ಕೊಡೋಕೆ ಹೊರಟಿದ್ದಾರೆ. ಬಿ ಜೆ ಪಿ ಗೌರ್ಮೆಂಟ್ ಬಂದರೆ ಬಿ ಜೆ ಪಿ ಪರ ಇರ್ತಾರೆ, ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ ಕಾಂಗ್ರೆಸ್ ಪರ ಇರ್ತಾರೆ. ಈ ಪರಿಸ್ಥಿತಿ ನಮ್ಮ ಜೆ ಡಿ ಎಸ್ ಇಲ್ಲ ನಮ್ಮ ಹತ್ರ. ಇವರು ಇಲ್ಲಿ ಹಾಸನ ಜಿಲ್ಲೆಯ ಎರಡೇ, ಕಾಂಗ್ರೆಸ್ಸು ಜೆ ಡಿ ಎಸ್ಸು. ಇಲ್ಲಿ ಬಿ ಜೆ ಪಿ ಅನ್ನೋದೆಲ್ಲ ಎರಡೇ ಇರೋದು ಪಾರ್ಟಿ. ದೇವೇಗೌಡರು ದೇವೇಗೌಡರು ಇರೋದು ಪಾರ್ಟಿ. ಕೆಲವಣ್ಣಿಗೆ ಗೊತ್ತಿದೆ, ನಾನು ಹೇಳೋದು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ ಅಂತ ಹೇಳಿ. ಇಲ್ಲ ಬೇಡ ಲೂಟಿ ಮಾಡಲಿ ಅಂದರೆ ನಮ್ಮದೇನು ಅಭ್ಯಂತರ ಇಲ್ಲ. ಅಧಿಕಾರಿಗಳು ಸೇರಿ ಈ ಜಿಲ್ಲೆಯಲ್ಲಿ ಲೂಟಿ ಮಾಡ್ತಾವ್ರಲ್ಲ ಸ್ವಾಮಿ, ಈಗಾಗಲೇ ಫಾರೆಸ್ಟ್ ಇಲಾಖೆಯವರೇ ಕೇಸ್ ಹಾಕ್ಯಾರ ಡಿಮ್ಡ್ ಫಾರೆಸ್ಟ್ ಅಂತ. ನಾವು ಹೇಳೋದು ಪೊಲೀಸ್ ಇಲಾಖೆಯವ್ರು ಕೊಟ್ಟಿರೋದು, ನಾನಲ್ಲ. ಆಮೇಲೆ ಪೊಲೀಸ್ನವ್ರು ಬರೀತಾ ಇದ್ದಾರೆ, ನಿಮ್ಮ ಭೂ ಹಿರಿಯ ಭೂವಿಜ್ಞಾನಿಗಳು ಹದಿನೈದು ಹದಿನಾರು ಹನ್ನೊಂದು ಇಪ್ಪತ್ತೈದರಲ್ಲಿ.